ಬಹಳ ದಿನದಿಂದ ಈ ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೆ, ಸಾಧ್ಯವಾಗ್ತಿರ್ಲಿಲ್ಲ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಇದು ಜಲ ಜೀವನ್ ಯೋಜನೆ. ಏನು ಈ ಒಂದು ಯೋಜನೆಯನ್ನು ಮಾಡುವ ಉದ್ದೇಶದಿಂದ ಈ ರೀತಿ ಏನು ಈ CC ರಸ್ತೆನ ಅಗದಿರ್ತಾರೆ. ಸೊ ಇದರ ಪರಿಣಾಮ ಇಲ್ಲಿ ನೋಡಿ, ದೊಡ್ಡ ದೊಡ್ಡ ಗಿಡಗಳು ಎತ್ತರಕ್ಕೆ ಬೆಳೀತಾ ಇದೆ. ಸೊ ಇದರಿಂದ ಏನಾಗ್ತಾ ಇದೆ ಅಂದರೆ, ಒಳಗಡೆ ಬೇರು ಹರಡೋದ್ರಿಂದ ನೋಡಿ, ಈ ಥರ ಗೊಬ್ಳಿ ಮರಗಳು ಬೇರು ಹರಡೋದ್ರಿಂದ ಈ ರಸ್ತೆ ಸಂಪೂರ್ಣ ಹದಗೆಡ್ತಾ ಇದೆ. ಸೊ ಈ ಸಂಬಂಧಿತ ಒಬ್ಬ ಈ ಏನು ಈ ಕಾಂಟ್ರಾಕ್ಟರ್ ಅಂತ ಏನು ಹೇಳ್ತಾರೆ, ಅವನಿಗೊಂದು ಅವಾರ್ಡ್ ಕೊಡ್ಬೇಕು ಇವನಿಗೆ. ಯಾಕೆಂದರೆ ಎರಡೆರಡು ಮನೆಗಳಿಗೆ ನಲ್ಲಿ ಹಾಕೋನೆ, ಎರಡೆರಡು ಮನೆಗೆ ಮಧ್ಯ ಮಧ್ಯೆ ನಲ್ಲಿ ಹಾಕಿಲ್ಲ. ಆ ರೀತಿ ಒಂಥರ ಅವ್ಯವಸ್ಥೆಯ ಒಂದು ಕಾಮಗಾರಿಯನ್ನು ಮಾಡಿರ್ತಾನೆ. ಸೊ ಈ ಹಿಂದೆ ಇಲ್ಲಿ ನೋಡಿ, ಗೊಬ್ಳಿ ಮರ ಹೆಂಗೆ ಬೆಳ್ಕೊಂಡಿದೆ. ಸೊ ಇದೇನಾಗುತ್ತೆ ಅಂದರೆ, ಈ ರಸ್ತೆಯನ್ನು ಏನು ಬಿರುಕಲು ಬಿಡಿಸ್ತಕ್ಕಂಥ ಒಂದು ಸನ್ನಿವೇಶ ಅಡಗಿರ್ತದೆ. ಸೊ ಅದರಿಂದ ನೋಡಿ, ಈ ಕಾಂಟ್ರಾಕ್ಟ್ದಾರ ಅದು ಎಲ್ಲಿ ಏನಾಗೋದ ಅಂತವೇ ಗೊತ್ತಿಲ್ಲ. ಒಂದ್ಸಲ ಕರೆದು ಅವ್ನಿಗೆ ಹೇಳಿದೆ, ಆದರೆ ಅವ ತಲೆ ಕೆಡಿಸ್ಕೊಂಡಿಲ್ಲ. ಅವನು ಯಾವ ಥರ ಕೆಲಸವನ್ನು ಮಾಡ್ತಾ ಇದ್ದಾನೆ ಅನ್ನೋದು ಒಂದು ದೊಡ್ಡ ಪ್ರಶ್ನೆ. ಬಹುಮುಖ್ಯವಾಗಿ ನಮ್ಮ ಸರ್ಕಾರಿ ಕೆಲಸಗಳು ಯಾವ ರೀತಿ ಇದೆ ಅಂದರೆ ತಾವಿಲ್ಲಿ ವೀಕ್ಷಣೆ ಮಾಡಿರಿ. ಸರ್ಕಾರಿ ಕೆಲಸಗಳು ಎಷ್ಟು ವಿಫಲವಾಗಿದೆ, ಎಷ್ಟು ದುರ್ವ್ಯವಸ್ಥೆ ಅಂತಕ್ಕಂಥದ್ದನ್ನ ನಾವು ವೀಕ್ಷಣೆ ಮಾಡ್ಬೋದು. ನೋಡಿ, ಜಲ ಜೀವನ್ ಯೋಜನೆಯ ಏನು ಈ ಒಂದು ಪೈಪ್ನ ಯಾವ ರೀತಿ ಬಿಸಾಡಿದ್ದಾರೆ ನೋಡಿ. ಗ್ರೇಟ್ ಕಣ್ರಿ, ಇದು ಬಹಳ ಖುಷಿಯಾಗುತ್ತೆ ಇಂತಹ ಕೆಲಸ ಕಾಮಗಾರಿಗಳು. ಅಂದರೆ ಇಲ್ಲಿ ಬಾಳಿಕೆ ಬರಬೇಕು, ಈ ಕಾಮಗಾರಿ ಒಂದು ಯಶಸ್ವಿ ಆಗಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇಲ್ಲ. ಸೊ ದುಡ್ಡು ದುಡ್ಡು ಮಾಡ್ಕೊಬೇಕು, ಕೂಡಲೇ ಏನೋ ಆ ಒಂದು ಹಣವನ್ನು ಹೆಂಗೆ ಬಂದು ಬೇಕೋ ಹಂಗೆ ಕೆಲಸ ಮಾಡಿ ಬಿಸಾಡಿ ಸೊ ದುಡ್ಡು ಮಾಡ್ಕೋಬೇಕಂತಕ್ಕಂಥ ಒಂದು ನಿಟ್ಟಿನಲ್ಲಿ ಕೆಲಸ ಕಾಮಗಾರಿಗಳು ಆಗ್ತಾ ಇದೆ ಅಂತೇಳಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನೋಡಿ, ಜಲ ಜೀವನ್ ಯೋಜನೆಯ ಒಂದು ಅದ್ಭುತವಾದ ಒಂದು ವ್ಯವಸ್ಥೆ ಇದು. ಯಾವ ರೀತಿ ತಗೊಬಂದು ಈ ರೀತಿ ಈ ಒಂದು ಪೈಪ್ ಲೈನ್ಗಳನ್ನ ಯಾವ ರೀತಿ ಬಿಸಾಡಿದ್ದಾರೆ, ಅದ್ರ ಮೇಲೆ ಈ ಮುಳ್ಳು ಗಿಳ್ಳು ಎಲ್ಲ ಕಿತ್ತು ಇಲ್ಲಿ ಹಾಕಿ ಯಾವ ರೀತಿ ನೋಡ್ರಿ. ಇಂತಹ ಒಂದು ಯೋಜನೆ, ಒಂದು ಮಹತ್ ಕಾಂಕ್ಷೆಯ ಒಂದು ಯೋಜನೆ ಯಾವ ರೀತಿ ರಸ್ತೆಯಲ್ಲಿ ಹರಾಜಾಗ್ತಾ ಇದೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೋದು. ಸೊ ಇಲ್ಲಿ ಬಹುಮುಖ್ಯವಾಗಿ ಸಾರ್ವಜನಿಕ ವಲಯಕ್ಕೆ ಅನುಕೂಲವಾಗ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇಲ್ಲ. ದುಡ್ಡು ಮಾಡ್ಕೊಬೇಕು, ಆ ಬಿಲ್ ಮಾಡಿ ತಿನ್ಕೊಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕೆಲಸ ಆಗ್ತಾದೆ ಅನ್ನೋದಕ್ಕೆ ಇದೇ ಸಾಕ್ಷಿ ನೋಡ್ಕೊಳ್ಳಿ. ಸಂಬಂಧಪಟ್ಟವರು ದಯವಿಟ್ಟು ಕೂಡಲೇ ಇಲ್ಲಿ ಏನೋ CC ರಸ್ತೆನೆಲ್ಲ ಅಗದು ಬಗದು ಏನಾದರೆ ಒಳಗಡೆ ಎಲ್ಲ ಬೇರೆಲ್ಲ ಬೆಳೆಸ್ತಾ ಇದ್ದಾರಲ್ಲ, CC ರಸ್ತೆನೂ ಹಾಳು ಮಾಡ್ತಾ ಇದ್ದೀರಾ. ಸೊ ಇದ್ರ ಮೇಲೆ ಸ್ವಲ್ಪ ಆದಷ್ಟು ಬೇಗ ನಿಮ್ಮ ಕೆಲಸ ಕಾರ್ಯಗಳು ಕಾಮಗಾರಿಗಳು ಒಂದು ಸ್ವಲ್ಪ ಸಾರ್ವಜನಿಕ ವಲಯಕ್ಕೆ ಉಪಯುಕ್ತವಾಗುವ ರೀತಿಯಲ್ಲಿ ಕೆಲಸ ಕಾಮಗಾರಿಗಳು ಮಾಡಿ ಅಂತ ಈ ವಿಡಿಯೋ ಮೂಲಕ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಏನು ಈ ಒಂದು ಜಲ ಜೀವನ್ ಯೋಜನೆ ಸಂಬಂಧಪಟ್ಟಾಗೆ ದಯವಿಟ್ಟು ಇವರ ಒಂದು ಕಾರ್ಯ ವೈಫಲ್ಯತೆಗಳನ್ನು ದಯವಿಟ್ಟು ಶೇರ್ ಮಾಡಿರಿ. ದಯವಿಟ್ಟು ನೀವು ಎಲ್ಲ ಶೇರ್ ಮಾಡಿರಿ, ಪ್ರತಿಯೊಂದು ಹಳ್ಳಿಯ ಜನತೆ ಶೇರ್ ಮಾಡಿರಿ. ಏನು ಯಾವ ಕೆಲಸ ಅಂತ ಇದು? ಸರ್ಕಾರಿ ಕೆಲಸಗಳು ಎಷ್ಟೊಂದು ಅವ್ಯವಸ್ಥೆಯ ಕೆಲಸಗಳನ್ನು ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಮೂಲ ಉದಾಹರಣೆ. ಎಲ್ಲಿ ಸಿಕ್ಕ ಸಿಕ್ಕ ಜಾಗದಲ್ಲಿ ಪೈಪ್ಗಳು ಬಿಸಾಡ್ಬಿಡೋದು, ಅದರ ಒಂದು ಕ್ವಾಲಿಟಿ ಕ್ವಾಂಟಿಟಿ ಎರಡೂ ಕಳ್ಕೊಳ್ತದೆ ಅದು. ಸೊ ಅಂತಹ ಒಂದು ದುರ್ವ್ಯವಸ್ಥೆಯ ಒಂದು ವಿಡಿಯೋನ ತೋರ್ಪಡಿಸಿದ್ದೀನಿ. ದಯವಿಟ್ಟು ಶೇರ್ ಮಾಡಿ, ಸಂಬಂಧಪಟ್ಟವ್ರ ಮೇಲೆ ಕ್ರಮ ಜರುಗಿಸಿ.